ಏಕತಾ ದಿನ.
ಟೋಟಲ್ ಎಷ್ಟು ಐತಿ ನಿಂದ? ಟೋಟಲ್ ಎಷ್ಟು ಐತಿ?
ಭಾರತದ ಪ್ರಥಮ ಉಪ ಪ್ರಧಾನಿ ಹಾಗೂ ಗೃಹ ಮಂತ್ರಿಗಳಾದಂತಹ ಉಕ್ಕಿನ ಮನುಷ್ಯ ಅಂತಲೇ ಕರೆಸಿಕೊಂಡಂತಹ ಹಾಗೂ ಈ ಹೈದರಾಬಾದ್ ಕರ್ನಾಟಕ ನಮ್ಮ ಭಾಗ ಏನಿದೆ ಇದನ್ನ ಸ್ವತಂತ್ರಗೊಳಿಸುವಲ್ಲಿ ಅತಿ ಹೆಚ್ಚು ಮಹತ್ವ ವಹಿಸಿದಂತಹ ವ್ಯಕ್ತಿಯ ಜನ್ಮದಿನ.
ಒಂಬತ್ತು ಲಕ್ಷ. ಎಲ್ಲ ಬೇಡ ಬಿಡು, ಹೋಗ್ಲಿ. ಒಂದ್ ಈಗ ಒಟ್ಟ ಟೋಟಲ್ ಎಷ್ಟು ಕೊಡ್ತಂದ?
ಹಾಗಾಗಿ ಇವತ್ತು ಏಕತಾ ದಿನಾಚರಣೆಯ ಶುಭಾಶಯಗಳನ್ನ ತಮ್ಮೆಲ್ಲರಿಗೂ ತಿಳಿಸೋಕೆ ಇಷ್ಟಪಡ್ತೀನಿ.
ಎಕರೆ ಹತ್ತು ಸಾವಿರ, ಅರವತ್ತು ಲಕ್ಷ ಆಗತ್ತೆ.
ಜೊತೆಗೆ ಇವತ್ತಿನ ದಿನ ನಾವೆಲ್ಲರೂ ಇಲ್ಲಿ ಸಾಮಾಜಿಕ ಪರಿಶೋಧನೆಯ ಗ್ರಾಮ ಸಭೆಯನ್ನ ಈ ಮಳೆಕೊಪ್ಪ ಗ್ರಾಮದಲ್ಲಿ ಹಮ್ಮಿಕೊಂಡಿದ್ದೀವಿ.
ಆರು ಎಕರೆ ಅರವತ್ತು ಲಕ್ಷ.
ಈ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಮೂರು ಊರುಗಳು ಬರ್ತವು, ಬನ್ನಿಕೊಪ್ಪ, ಮಳೆಕೊಪ್ಪ ಹಾಗೂ ನಿಂಗಾಪುರ ಗ್ರಾಮಗಳು.
ಮೂವತ್ತೆಂಟು ಗುಂಟೆ ಕೊಡ್ತಾರಲ್ಲ ಅಲ್ಲ, ಟೋಟಲ್ ಆರು ಎಕರೆ ಹೊಲ ಬೇಕು ಅವ್ರಿಗೆ.
ಈ ಮೂರು ಗ್ರಾಮಗಳಲ್ಲಿ ಮಹಾತ್ಮ ಗಾಂಧಿ ನರೇಗಾ ಯೋಜನೆಯಡಿ ಯಾವ ಯಾವ ಕೆಲಸಗಳನ್ನ ಕಳೆದ ಒಂದು ವರ್ಷದಲ್ಲಿ ಮಾಡಿದ್ದೀವಿ, ಅದರಲ್ಲಿ ಏನೇನು ಸಮಸ್ಯೆಗಳಿದ್ವು, ಎಷ್ಟೆಷ್ಟು ಅದಕ್ಕೆ ಬಜೆಟ್ ಅನ್ನ ಇಡಲಾಗಿತ್ತು, ಅದರಲ್ಲಿ
ಆರು ಎಕರೆ ಹೊಲದಾಗ ಮೂವತ್ತೆಂಟು ಗುಂಟೆ ರಿಜಿಸ್ಟ್ರೇಷನ್ ಮಾಡ್ಕೊಂತಾರ, ಐದು ಎಕರೆ ಹಂಗ ಬಿಡ್ತಾರ. ಲಾವಣಿ ಮಾಡ್ಕರಿ, ಏನಾದ್ರು ಮಾಡ್ಕರಿ ಅಂತ ಹೇಳಿ.
ಈ ಕೂಲಿ ಆಳುಗಳಿಗೆ ಎಷ್ಟು ಹಾಗೂ ಮಟೀರಿಯಲ್ಗೆ ಎಷ್ಟು ಅಂತಕ್ಕಂಥದ್ದನ್ನ ಎಲ್ಲ ಇದುವರೆಗೂ ಸವಿಸ್ತಾರವಾಗಿ
ಲಾವಣಿಯಿಂದ ಲಾವಣಿಯಿಂದ ಈಗ ಲಾವಣಿಯಿಂದ ತಿಳ್ಕೊಮಿ ಅವ್ರು ಕೊಡೋದು ಹಂಗ ರೇಟ್ ಎಷ್ಟು ಎಕರೆ ಐತಲ್ಲ, ಒಟ್ಟು ಟೋಟಲ್ ಐವತ್ತು ಲಕ್ಷ ಕೊಡೋರು ಅವ್ರು.
ನಮ್ಮ ಪರಿಶೋಧಕರು ಹಾಗೂ ಪಂಚಾಯಿತಿಯ ಪಿ ಡಿ ರವರು ಹೇಳಿದ್ದಾರೆ. ಇಂತಹ ಸಭೆಗೆ ಆಗಮಿಸಿರ್ತಕ್ಕಂತಹ ಈ ಸಭೆಯ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ದುರ್ಗಪ್ಪನವರೇ,
ಐವತ್ತು ಲಕ್ಷ, ಮೂವತ್ತು ವರ್ಷ ಐವತ್ತು ಲಕ್ಷ ಕೊಡೋರು. ಆರು ಎಕರೆ ಮೂವತ್ತು ಅರವತ್ತು
ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರಾದ ತಾಯಿ ಸಮಾನರಾದಂತಹ ಹುಲಿಗೆಮ್ಮ ಯಡಪ್ಪನವರ, ಸೋದರ ಸಮಾನರಾಗಿರ್ತಕ್ಕಂತಹ ವೀರಣ್ಣ ಗುಂಡಿಯವರೇ,
ಹಂಗಂದಾಗ
ಇನ್ನೋರ್ವ ಸೋದರರಾಗಿರ್ತಕ್ಕಂತಹ ಉತ್ತಪ್ಪನವರೇ, ಹಿರಿಯರು ಹಾಗೂ ಮಾರ್ಗದರ್ಶಕರಾಗಿರ್ತಕ್ಕಂತಹ ಸಿದ್ದಣ್ಣ ಜೀವಣ್ಣವರೇ ಹಾಗೂ ಗ್ರಾಮ ಪಂಚಾಯತಿಯ ಅಭಿವೃದ್ಧಿ ಅಧಿಕಾರಿಗಳೇ, ಸಿಬ್ಬಂದಿ ವರ್ಗವೇ, ಊರಿನ ಎಲ್ಲ ಗುರು ಹಿರಿಯರೇ, ತಾಯಂದಿರೇ, ನಾವು ಏನು ಮಾಡಿದೀವಿ, ನಮ್ಮ ಹಿಂದಿನ ಹೆಜ್ಜೆಗಳೇನು ಅಂತಕ್ಕಂಥದ್ದನ್ನ ಮಾನ್ಯ ಲೆಕ್ಕ ಪರಿಶೋಧಕರೆಲ್ಲರೂ ತಮ್ಮ ಮುಂದೆ ಇಟ್ಟಿದ್ದಾರೆ.
ಬರಲ್ಲ ಅವ್ರು.
ನಾವು ನೀವೆಲ್ಲರೂ ಮಾಡಬೇಕಾದಷ್ಟೇ, ಸರ್ಕಾರದ ಈ ಯೋಜನೆಯನ್ನ, ಆ ಯೋಜನೆಯಲ್ಲಿ ಯಾವ್ಯಾವ ಕಾರ್ಯಗಳಿದಾವು ಅವುಗಳನ್ನ ಸರಿಯಾಗಿ ತಿಳಿದುಕೊಂಡು ನಮಗೆ ನಮ್ಮ ಊರಿಗೆ ಏನು ಬೇಕು ಹಾಗೂ ನಿಮ್ಮ ವೈಯಕ್ತಿಕವಾಗಿ ಏನೇನು ಕಾಮಗಾರಿಗಳು ಬೇಕು ಅಂತಕ್ಕಂಥದ್ದನ್ನ ಮಾಡಿಸ್ಕೊಳ್ಬೇಕಾದದ್ದು ನಿಮ್ದು ಕರ್ತವ್ಯ ಹೌದು, ಮಾಡಿಕೊಡ್ಬೇಕಾದದ್ದು ಗ್ರಾಮ ಪಂಚಾಯತಿ ಕರ್ತವ್ಯ.
ಮುಂಜಾನೆ ಬಂದಾಗ ಮುಂಜಾನೆ ಬಂದ್ಬಿಡು ಅಂದ್ರೆ ಮಾತ್ರ ಕೆಲವಕ್ಕೆ ಅನುಕೂಲ ಆಗುತ್ತೆ.
ಅಂತಹ ಅನೇಕ ಕಾರ್ಯಗಳಿದಾವು. ಅದರಲ್ಲಿ
ಮುಂಜಾನೆ
ಹೆಚ್ಚೆಚ್ಚು ನಾವು ಮಾಡ್ಕೊಂಡಿದ್ದಂದ್ರೆ ಬದು ನಿರ್ಮಾಣ ಮತ್ತು ಕೆಲವರು ಕೃಷಿ ಹೊಂಡ ಮಾಡಿಸ್ಕೊಂಡಿರ್ಬೋದು.
ಮುಂಜಾನೆ ಬಂದ್ಬಿಟ್ಟೆ ಅಂದ್ರ ಮುಂಜಾನೆ ಬಂದ್ಬಿಟ್ಟೆ ಅಂದ್ರ ಆಮೇಲೆ ಬಂದಾಗ ಮಾತಾಡ್ತಾರೆ, ಏನಾರ.
ಈ ಸರಿ ಅಂತೂ ಒಂದು ವರ್ಷದಲ್ಲಿ ಯಾರು ಮಾಡಿಸ್ಕೊಂಡಿಲ್ಲ.
ಅನೇಕ ಸಾಮೂಹಿಕ ಕಾರ್ಯಕ್ರಮಗಳಿದಾವೆ. ಶಾಲೆಯ ಕಂಪೌಂಡ್ ಇರ್ಬೋದು, ಅಂಗನವಾಡಿ ಕೇಂದ್ರದ ನಿರ್ಮಾಣ ಇರ್ಬೋದು, ಒಕ್ಕಣೆ ಮಾಡ್ತಕ್ಕಂಥ ಕಣ ನಿರ್ಮಾಣಕ್ಕೆ ಸಹಾಯ ಇರ್ಬೋದು ಎನ್ ಆರ್ ಜಿಯಿಂದ, ಕೃಷಿ ಹೊಂಡಗಳಿರ್ಬೋದು, ಮೀನುಗಾರಿಕೆಗೂ ಸಹ ಕೃಷಿ ಹೊಂಡ ಇದೆ, ಗ್ರಾಮೀಣ ಸಂತೆ ನಿರ್ಮಾಣ ಇದೆ, ಕಬ್ರಸ್ಥಾನಗಳ ನಿರ್ಮಾಣ ಇದೆ, ಕೊಳವೆ ಬಾವಿಗಳ ಮರುಪೂರ್ಣ ಈ ಊರಲ್ಲಿ ಎರಡು ಮಾಡಿದ್ದಾರೆ ಹೋದ ಸರಿ. ಗ್ರಾಮ ಪಂಚಾಯತಿ ಕಟ್ಟಡ ಇಲ್ಲೇನು ಅವಶ್ಯಕತೆ ಇಲ್ಲ. ಹಾಗೆ ರಾಜೀವ್ ಗಾಂಧಿ ಸೇವಾ ಕೇಂದ್ರ, ಆಟದ ಮೈದಾನದ ಅಭಿವೃದ್ಧಿ, ಸಿಮೆಂಟ್ ಕಾಂಕ್ರೀಟ್ ರಸ್ತೆಗಳು, ಗ್ರಾಮೀಣ ಉದ್ಯಾನವನಗಳಿರ್ಬೋದು, ಇಂಗು ಗುಂಡಿಗಳಿರ್ಬೋದು,
ಈಗ ಮುಂಜಾನೆ ಮಾತಾಡಿದ್ರಿ ಬೇಡ.
ಬಹು ಕಮಾನುಗಳ ತಡೆಗೋಡೆ, ಇದ್ರ ಅಪ್ರೂವಲ್ ಕೊಡ್ತಾ ಇಲ್ಲ ಯಾಕೋ ಒಂದಿಷ್ಟು ಕೃಷಿ ಭಾಗದಲ್ಲಿ ಏರುಪೇರು ಆಗಿರೋದ್ರಿಂದ ಅದ್ರ ಅಪ್ರೂವಲ್ ಕೊಡ್ತಾ ಇಲ್ಲ. ಹಾಗೆ ಜಾನುವಾರುಗಳ ಕುಡಿಯುವ ನೀರಿನ ತೊಟ್ಟಿ ಇರ್ಬೋದು, ಎರೆಹುಳು ಸಾಕಾಣಿಕೆಯ ಏನು ತೊಟ್ಟಿಯನ್ನ ಮಾಡ್ತೀವಿ ಅದು. ಹಾಗೆ ಏನು ನಾವು ತೋಟಗಳಲ್ಲಿ ತೆಂಗು, ಮಾವು, ಬಾಳೆ ತೋಟಗಾರಿಕೆ ಬೆಳೆಯನ್ನು ಬೆಳಿತೀವಿ, ಅದಕ್ಕೂ ಕೂಡ ಧನ ಸಹಾಯ ಇದೆ. ಇಂಥವುಗಳನ್ನ ನಾವು ಗ್ರಾಮ ಪಂಚಾಯತಿ ಬಂದು ಕೇಳ್ಕೊಂಡು, ಇಲ್ಲ ಇಲ್ಲಿ ಬಂದಿರ್ತಕ್ಕ ಬಿಲ್ ಕಲೆಕ್ಟರ್ ಕೇಳ್ಕೊಳ್ರಿ, ಇಲ್ಲ ಪಿ ಡಿ ಅವರು ಇರ್ತಾರೆ, ಇಲ್ಲ ನಿಮ್ ಗ್ರಾಮದ ಸದಸ್ಯರು ಇರ್ತಾರೆ, ಅವರೆಲ್ಲ ಕೇಳ್ಕೊಂಡು ನಿಮ್ಗೆ ಏನು ಸಹಾಯ ಬೇಕು ಇಂಥದಕ್ಕೆ ಇರುತ್ತೆ, ಪ್ರತಿಯೊಂದಕ್ಕೂ ಇರುತ್ತೆ ಅಂತದನ್ನ ತಾವೆಲ್ಲರೂ ಸದುಪಯೋಗ ಪಡಿಸಿಕೊಳ್ಳ್ರಿ ಅಂತಕ್ಕಂಥ ಮಾತನ್ನ ಹೇಳ್ತಾ, ಏನು ಈ ಕಾಮಗಾರಿ ಮಾಡಿದೆ, ಇದರಲ್ಲಿ ಮೊದಲು ಮುನ್ನೂರ ಹದಿನಾರು ರೂಪಾಯಿ ಇತ್ತು, ಇವಾಗ ಎಷ್ಟು ಸರ್? ಮುನ್ನೂರ ಸೆವೆಂಟಿ ಒನ್ ಮುನ್ನೂರ ಹದಿನಾರು ಇತ್ತು, ಇವಾಗ ಮುನ್ನೂರ ಎಪ್ಪತ್ತೊಂಬತ್ತು ರೂಪಾಯಿಗಳನ್ನ ಸರ್ಕಾರ ಹೆಚ್ಚು ಮಾಡಿದೆ. ಪ್ರತಿಯೊಬ್ಬರಿಗೂ ಒಂದು ಕುಟುಂಬಕ್ಕೆ ನೂರು ದಿನಗಳ ಅವಕಾಶವನ್ನು ಕೊಡ್ತಾ ಇದೆ. ತಾವೆಲ್ಲರೂ ಇದರ ಸದುಪಯೋಗವನ್ನು ಪಡ್ಕೋರಿ, ತಾವು ಆರ್ಥಿಕವಾಗಿ ಸಬಲರಾಗ್ರಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ಕಾರ್ಯಕ್ರಮವನ್ನ ನಡೆಸಿಕೊಟ್ಟಂತಹ ಗ್ರಾಮದ ಹಿರಿಯರಿಗೂ ಹಾಗೂ ತಮ್ಮೆಲ್ಲರಿಗೂ ವಂದಿಸುತ್ತಾ, ಈ ಸಂದರ್ಭದಲ್ಲಿ ಮಾತನಾಡಲು ಅವಕಾಶ ಕೊಟ್ಟಂತಹ ಗ್ರಾಮ ಪಂಚಾಯಿತಿಯ ಆಡಳಿತಾಧಿಕಾರಿಗಳಿಗೂ ತುಂಬ ಧನ್ಯವಾದ ಅರ್ಪಿಸ್ತಾ, ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ತುಂಬ ಧನ್ಯವಾದ ಅರ್ಪಿಸಿ, ಈ ಏನು ಆ, ಊರಿನ ಶ್ರೇಯೋಭಿವೃದ್ಧಿಗೆ ಕೆಲವೊಂದು ಆ, ಊರಿನ ಹಿರಿಯರು ನಿನ್ನೆ ಕೂಡ ಫೋನ್ ಮಾಡಿದ್ರು. ಆ, ನಮ್ಮ ಊರಿನ ಏನು ಶಾಲೆ ಇದೆ, ಅದಕ್ಕೆ ಮೈದಾನಕ್ಕೆ ದುಡ್ಡು ಇದ್ರೆ ಅವಶ್ಯಕತೆ ಇದೆ, ಕೊಡ್ರಿ, ಮಾಡಿಸ್ರಿ ಅಂತಂದ್ರು. ಆದ್ರೆ ಈ ಸರ್ಕಾರದ ಯೋಜನೆಗಳು ಹೆಂಗಿರ್ತಾವ ಅಂದ್ರೆ ಒಂದ್ ವರ್ಷದ ಕ್ರಿಯಾಯೋಜನೆ ನಾವು ಮಾಡ್ಬೇಕಾಗಿರುತ್ತೆ. ಈ ಸಾರಿದ ಕ್ರಿಯಾಯೋಜನೆ ಇಟ್ಕೊಂಡ್ರೆ ಅದನ್ನ ಮುಂದಿನ ವರ್ಷ ಮಾಡಿಸ್ಬೇಕಾಗುತ್ತೆ. ಹಾಗಾಗಿ ಈ ಸಾರಿದ ಕ್ರಿಯಾಯೋಜನೆಗಳಲ್ಲಿ ನಿಮ್ಗೇನು ಆಟದ ಮೈದಾನಗಳಿದಾವ ಅವನ್ನೆಲ್ಲ ನಾವು ಇಟ್ಕೊಳ್ತೀವಿ. ಮುಂದಿನ ವರ್ಷದಲ್ಲಿ ಏನು ಬರುವ ವರ್ಷದಲ್ಲಿ ನಾವು ಇದನ್ನ ಮಾಡಿಕೊಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿ ನಾನು ಎರಡು ಮಾತನ್ನು ಮುಗಿಸ್ತೇನೆ. ಧನ್ಯವಾದ.
ಅವ್ರಿಗೆ ನಮ್ಗೆ ಸಂಬಂಧ ಇಲ್ಲ.
ತಿರ್ಗಪ್ಪ.
ಲಿಂಗಾಪುರ ಗ್ರಾಮದ ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ ಖೋಖೋ ಮತ್ತು ಆಟದ ಮೈದಾನ ನಿರ್ಮಾಣ ಮುನ್ನೂರ ನಲವತ್ತೊಂಬತ್ತು ರೂಪಾಯಿ. ಬನ್ನಿಕೊಪ್ಪ ಗ್ರಾಮದ ಸರ್ಕಾರಿ ಪ್ರೌಢಶಾಲೆ ಖೋಖೋ ಮತ್ತು ಮೈ- ಆಟದ ಮೈದಾನ ನಿರ್ಮಾಣ ಆರುನೂರ ತೊಂಬತ್ತೆಂಟು ರೂಪಾಯಿ. ಬನ್ನಿಕೊಪ್ಪ ಗ್ರಾಮ ಪಂಚಾಯಿತಿಯ ಆವರಣದಲ್ಲಿ ಉದ್ಯಾನವನ ತೋಟಗಾರಿಕೆ ಇಲಾಖೆಯಿಂದ ಇಪ್ಪತ್ತೊಂದು ಸಾವಿರದ ಆರು ರೂಪಾಯಿ. ಬನ್ನಿಕೊಪ್ಪ ಗ್ರಾಮದ ಎಸ್ ಸಿ ಕಾಲೋನಿ ನಾಗರಾಜ್ ಬಾಯಿಯವರ ಹೊಲದವರಿಗೆ ಚರಂಡಿ ನಿರ್ಮಾಣ ಎಪ್ಪತ್ತಾರು ಸಾವಿರದ ಮುನ್ನೂರ ಅರವತ್ತೇಳು ರೂಪಾಯಿ. ಬನ್ನಿಕೊಪ್ಪ ಗ್ರಾಮದ ನಾಗರಾಜ್ ಬಾಯಿಯವರ ಹೊಲದಿಂದ ಬಡ್ಗೇರ್ ಹಳ್ಳದವರೆಗೆ ಚರಂಡಿ ನಿರ್ಮಾಣ ಎಂಬತ್ತಾರು ಸಾವಿರದ ಒಂದೂರ ಎಪ್ಪತ್ತೈದು ರೂಪಾಯಿ ಕೂಲಿ ಮೊತ್ತ. ಮಳೆಕೊಪ್ಪ ಗ್ರಾಮದ ಸಿದ್ದಪ್ಪ ನಾಗಪ್ಪ ರಗಡಪ್ಪನವರು ಇವರ ಹೊಲ ದನದೊಡ್ಡಿ ಎರಡ್ ಸಾವಿರದ ಒಂದೂರು ರೂಪಾಯಿ. ಮಳೆಕೊಪ್ಪ ಗ್ರಾಮದ ಈರವ್ವ ಮರಿಯಪ್ಪ ದೊಡ್ಡಮನಿ ಇವರ ವಸತಿ ನಿರ್ಮಾಣ ಮುನ್ನೂರ ಒಂಬತ್ತು ರೂಪಾಯಿ. ಮಾಳೆಕೊಪ್ಪ ಗ್ರಾಮದ ಜ್ಯೋತಿ ಮಹಾಂತೇಶ್ ಗಾಣಿಗರ್ ವಸತಿ ಯೋಜನೆ ಏಳು ಸಾವಿರದ ಆರು ರೂಪಾಯಿ. ಮಾಳೆಕೊಪ್ಪ ಗ್ರಾಮದ ಮಂಜುಳಾ ಪರಸಪ್ಪ ಜೀವಣ್ಣವರ್ ವಸತಿ ಯೋಜನೆ ಹದಿನೈದು ಸಾವಿರದ ಒಂದೂರ ಎಪ್ಪತ್ತಾರು ರೂಪಾಯಿ. ಮಾಳೆಕೊಪ್ಪ ಗ್ರಾಮದ ಸುಧಾ ವೀರಣ್ಣ ಮಲ್ಲಣ್ಣವರ್ ವಸತಿ ಯೋಜನೆ ಒಂಬತ್ತು ಸಾವಿರದ ಐನೂರ ಇಪ್ಪತ್ತೊಂದು ರೂಪಾಯಿ. ಮಾಳೆಕೊಪ್ಪ ಗ್ರಾಮದ ಶಿವನವ್ವ ಹೊಳೆಯಪ್ಪ ಚಲವಾದಿ ವಸತಿ ಯೋಜನೆ ಇಪ್ಪತ್ತು ಸಾವಿರದ ಮೂವತ್ತೊಂದು ರೂಪಾಯಿ. ನೀಲವ್ವ ಗಾಳಪ್ಪ ಹರ್ಜನ್ ವಸತಿ ಯೋಜನೆ ಇಪ್ಪತ್ಮೂರು ಸಾವಿರದ ಒಂದೂರ ಎಪ್ಪತ್ತೆರಡು ರೂಪಾಯಿ. ರಾಜಸಾಬ್ ಹಿರೇಮನಿ ವಸತಿ ಯೋಜನೆ ಹದಿನೈದು ಸಾವಿರದ ಎಪ್ಪತ್ತಾರು ರೂಪಾಯಿ. ಸವಿತಾ ಮಹಾಂತೇಶ್ ಮಲ್ಲಣ್ಣವರ್ ವಸತಿ ಯೋಜನೆ ಇಪ್ಪತ್ತೈದು ಸಾವಿರದ ಏಳ್ನೂರ ಅರವತ್ತಾರು ರೂಪಾಯಿ. ಮಾಳೆಕೊಪ್ಪ ಅಷ್ಟೇ ಓದ್ತಾ ಇದ್ದೀನಿ. ಲಕ್ಷ್ಮವ್ವ ಗುರಪ್ಪ ರಗಡಪ್ಪನವರ್ ವಸತಿ ಯೋಜನೆ ಇಪ್ಪತ್ತೊಂದು ಸಾವಿರದ ಒಂಬೈನೂರ ನಲವತ್ತೇಳು ರೂಪಾಯಿ. ಮಹಾದೇವಿ ಬಸಪ್ಪ ಅಸುಟಿ ವಸತಿ ಯೋಜನೆ ಇಪ್ಪತ್ತೆರಡು ಸಾವಿರದ ಮೂವತ್ತು ರೂಪಾಯಿ. ಶಾಂತವ್ವ ಶರಣಪ್ಪ ಹಂಚನಾಳ್ ವಸತಿ ಯೋಜನೆ ಇಪ್ಪತ್ನಾಲ್ಕು ಸಾವಿರದ ನಾಲ್ಕುನೂರ ಮೂವತ್ತು ರೂಪಾಯಿ. ಆ, ಈರವ್ವ ಸಾರಿ ನೇತ್ರ ಚನ್ನಬಸಪ್ಪ ಜೀವಣ್ಣವರ ವಸತಿ ಯೋಜನೆ ಇಪ್ಪತ್ತೈದು ಸಾವಿರದ ನೂರ ಇಪ್ಪತ್ತೆಂಟು ರೂಪಾಯಿ. ಮಾಳೆಕೊಪ್ಪ ಗ್ರಾಮದ ಸಿದ್ದವ್ವ ಹೊನ್ನಪ್ಪ ಕಿನ್ನಾಳ್ ವಸತಿ ಯೋಜನೆ ಹದಿನೇಳು ಸಾವಿರದ ಏಳ್ನೂರ ಎಂಬತ್ತೆಂಟು ರೂಪಾಯಿ. ಶಿವ ಲಕ್ಷ್ಮವ್ವ ಶೇಖಪ್ಪ ಮುರುಡಿ ವಸತಿ ಯೋಜನೆ ಆರು ಸಾವಿರದ ಒಂಬೈನೂರ ಎಂಬತ್ತು ರೂಪಾಯಿ. ರೇಣುಕಾ ಮಂಜುನಾಥ್ ರಗಡಪ್ಪನವರ ವಸತಿ ಯೋಜನೆ ನಾಲ್ಕು ಸಾವಿರದ ಎಂಟುನೂರ ಎಂಬತ್ತಾರು ರೂಪಾಯಿ. ಮಾಳೆಕೊಪ್ಪ ಗ್ರಾಮದ ಸಿದ್ದಪ್ಪ ಹಾಲುವರ್ತಿ ಹೊಲದಿಂದ ಜಡಿ ಮಲ್ಲಮ್ಮನ ವ- ಹೊಲದವರೆಗೆ ನಾಲಾ ಸುಧಾರಣೆ ನಾಲ್ಕು ಲಕ್ಷ ಐವತ್ಮೂರು ಸಾವಿರದ ಏಳ್ನೂರ ಹತ್ತು ರೂಪಾಯಿ. ಲಕ್ಷ ನಲವತ್ತೈದು ಸಾವಿರದ ಮುನ್ನೂರ ಎಂಬತ್ತು ರೂಪಾಯಿ. ಮಾಳೆಕೊಪ್ಪ ಗ್ರಾಮದ ಮಂಡಲಗಿರಿ ಬ್ರಿಡ್ಜ್ ಇಂದ ಸೋಂಪುರ್ ಹಳ್ಳದವರೆಗೆ ನಾಲಾ ಸುಧಾರಣೆ ನಾಲ್ಕು ಲಕ್ಷ ನಾಲ್ಕು ಲಕ್ಷ ನಲವತ್ತೊಂದು ಸಾವಿರದ ಐನೂರ ಅರವತ್ತು ರೂಪಾಯಿ. ಮಾಳೆಕೊಪ್ಪ ಗ್ರಾಮದ ಸಣ್ಣ ಹಳ್ಳದಿಂದ ಸೀಮೆಯ ರಸ್ತೆಯವರೆಗೆ ನಾಲಾ ಸುಧಾರಣೆ ಎರಡು ಲಕ್ಷ ಎಪ್ಪತ್ತಾರು ಸಾವಿರದ ಆರು ರೂಪಾಯಿ.
ಸರ್, ಅದು ಇನ್ನೊಂದು ಎರಡು ಹಿಂದೂರಿಗೆ.
ಜಸ್ಟ್ ಈಗ ಒಂದು ಮಿಸ್ ಆಗಿಲ್ಲ, ಈಗ
ಹೌದಾ? ಹಾ. ಮಾಳೆಕೊಪ್ಪ ಗ್ರಾಮದ ಸಿದ್ದಪ್ಪ ಹಾಲುವರ್ತಿಯವರ ಹೊಲದಿಂದ ಜಡಿ ಮಲ್ಲಮ್ಮರ ಹೊಲದವರೆಗೆ ನಾಲಾ ಸುಧಾರಣೆ ನಾಲ್ಕು ಲಕ್ಷ ಐವತ್ಮೂರು ಸಾವಿರದ ಏಳ್ನೂರ ಅರವತ್ತು ರೂಪಾಯಿ.
ಇಲ್ಲಿ ಗಾಡಿ
ಲಿಂಗಾಪುರ ಗ್ರಾಮದ ಹೊಸಕೇರಿಯಿಂದ ಹಿರೇಹಳ್ಳದವರೆಗೆ ನಾಲಾ ಸುಧಾರಣೆ ನಾಲ್ಕು ಲಕ್ಷ ನಲವತ್ತೈದು ಸಾವಿರದ ಮುನ್ನೂರ ಎಂಬತ್ತು ರೂಪಾಯಿ. ಮಾಳೆಕೊಪ್ಪ ಗ್ರಾಮದ ಮಂಡಿಗೇರಿ ಬ್ರಿಡ್ಜ್ ಇಂದ
ಹಂಗಾಗಿ.
ನಿಂಗಾಪುರ ಹೋಗ್ಬೇಡ ಸರ್ ಅವ್ರು.
ದುರ್ಗವಾಡದಿಂದ ಆ, ದುರ್ಗದ ಹತ್ತಿರ ಮುನ್ನೂರು ಮೀಟರ್ ನಾಲಾ ಹೂಳೆತ್ತುವುದು ಒಂದ್ ಲಕ್ಷ ಹದಿನೆಂಟು ಸಾವಿರದ ಐನೂರ ಅರವತ್ತು ರೂಪಾಯಿ. ಮಳೆಕೊಪ್ಪ ಗ್ರಾಮದ ಕೆರಳಿ ಕೆರೆಯಿಂದ ನಾಲಾ ಹೂಳೆತ್ತುವುದು ಆ, ಒಂದ್ ಲಕ್ಷ ಎಪ್ಪತ್ ಎಪ್ಪತ್ತೆಂಟು ಸಾವಿರದ ಆರುನೂರ ನಲವತ್ತು ರೂಪಾಯಿ. ಮಾಳೆಕೊಪ್ಪ ಗ್ರಾಮದ ಕೆರಳಿ ಕೆರೆಯಿಂದ ರೈಲ್ವೆ ಗೇಟ್ ವರೆಗೆ ನಾಲಾ ಹೂಳೆತ್ತುವುದು ಒಂದ್ ಲಕ್ಷ ಎಂಬತ್ತೆರಡು ಸಾವಿರದ ಐನೂರ ಇಪ್ಪತ್ತು ರೂಪಾಯಿ. ಇಷ್ಟು ಕಾಮಗಾರಿ ಆಗಿರೋದು ಪಂಚಾಯತ್ಲಿಂದ.
ಇವು ಎನ್ ಆರ್ ಜಿ ಸಂಬಂಧ.
ಸರ್, ಈ ಉದ್ಯೋಗ ಇದೊಂದು ಬಿಟ್ರೆ ಬೇರೆ ಬೇರೆ ಏನಾರು ಕೆಲಸ ಆಗ್ಯಾವ?
ಇಲ್ಲಿ ಇದ್ದ ಇಷ್ಟೇ ಇರೋದು. ನಾ ಈ ಹೋದ ವರ್ಷದ.